ದೇವರು ನಮ್ಮನ್ನ ಯಾರು ಏನಕ್ಕೆ ಕರೆದಿದ್ದಾರೆ? ಸುವಾರ್ತೆ ಸಾರಲಿಕ್ಕೆ. ನಿನ್ನ ಉದ್ದೇಶ ಏನು? ನಿನ್ನನ್ನು ಇಂಡಿವಿಜುವಲ್ ಆಗಿ ಕರೆದದ್ದು, ಗುಂಪಲ್ಲಿ ಕರೆದದ್ದಲ್ಲ ದೇವರು. ನಿನ್ನೊಂದು ಗುಂಪಾಗಿ ಕರೆದದ್ದ? ಗುಂಪಲ್ಲಿ ಕರೆಯೋದಿದ್ದಿದ್ರೆ ನಿನ್ನ ಮನೆಯಲ್ಲಿ ಒಂದು ಹತ್ತು ಹದಿನೈದು ಜನ ಇದ್ರೆ ಎಲ್ಲ ಒಟ್ಟಿಗೆ ಬರಬೇಕಿತ್ತು. ಇಲ್ಲ, ನಿನ್ನೊಬ್ಬನನ್ನೇ ಫಸ್ಟ್ ಕರೆದದ್ದು. ಯಾಕೆ? ನಿನ್ನನ್ನು ಕರೆದಿರುವ ಉದ್ದೇಶ ಏನು ದೇವರದ್ದು? ಅರ್ಥ ಮಾಡ್ಕೊಂಡಿದ್ರಾ? ಅರ್ಥ ಮಾಡ್ಕೊಂಡಿದ್ರಾ? ಇಲ್ಲ ಇಲ್ಲ ಸಿಸ್ಟರ್, ನಾನು ಸಭೆಗೆ ಬರೋದು, ಕೂತ್ಕೊಳ್ಳೋದು, ನಾಲ್ಕು ಮಾತಾಡೋದು, ಹೋಗೋದು, ಅದಕ್ಕೆಲ್ಲ ದೇವ್ರು ನಿನ್ನನ್ನು ಕರೆದಿರೋದು. ನಿನ್ನನ್ನು ಕರೆದಿರೋದಕ್ಕೆ ಒಂದು ಉದ್ದೇಶ ಇದೆ ನನ್ನ ದೇವರಿಗೆ. ಸುಮ್ಮನೆ ಯಾರನ್ನು ಕರೆಯಲ್ಲ. ಈ ಪಟ್ಟಣದಲ್ಲಿ ನನ್ನನ್ನು ಕರೆದಿದ್ದಾರೆ, ಉದ್ದೇಶ ಇದೆ. ನಿಮ್ಮ ಗ್ರಾಮದಲ್ಲಿ ನಿನ್ನನ್ನು ಕರೆದಿದ್ದಾರೆ ದೇವರು, ಉದ್ದೇಶ ಇದೆ. ಆಮೇನ್. ಏನು ಉದ್ದೇಶ? ಯೆಶಾಯ ಪ್ರವಾದಿ ತಾನು ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಯೆಶಾಯ ಪ್ರವಾದಿ ಹೇಳ್ತಾನೆ, ನನ್ನನ್ನ ನಿಮ್ಮನ್ನ ಕರೆದಿರೋದು, ಅಥವಾ ಯೇಸು ಸ್ವಾಮಿ ಕೂಡ ಅದೇ ಮಾತನ್ನ ಮತ್ತೆ ರಿಪೀಟ್ ಆಗಿ ಯೇಸು ಸ್ವಾಮಿ ಕೂಡ ಹೇಳ್ತಾರೆ. ಏನು? ಯೆಶಾಯ ಅರವತ್ತೊಂದನೇ ಅಧ್ಯಾಯ ಒಂದನೇ ವಾಕ್ಯ ಓದಿಕೊಳ್ಳೋಣ.
ಕರ್ತನಾದ ಯೆಹೋವನ ಆತ್ಮವು ನನ್ನ ಮೇಲೆ ಅದೇ, ಆತನು ನನ್ನನ್ನು ಬಡವರಿಗೆ
ಆ ನನ್ನ ಮೇಲೆ ಅದೇ, ಆತನು ನನ್ನನ್ನ ಬಡವರಿಗೆ,
ಶುಭ ವರ್ತಮಾನವನ್ನು ಸಾರುವುದಕ್ಕೆ ಅಭಿಷೇಕಿಸಿದನು.
ಆ ನಿನ್ನನ್ನು ಏನಕ್ಕೆ ಅಭಿಷೇಕ ಮಾಡಿರೋದು? ಮನ ಮುರಿದವರಿಗೆ, ಬಡವರಿಗೆ, ದಿಕ್ಕಿಲ್ಲದವರಿಗೆ, ಆಶ್ರಯ ಇಲ್ಲದವರಿಗೆ, ಕುಗ್ಗಿ ಹೋದವರಿಗೆ, ಒಡೆದು ಹೋದವರಿಗೆ ಶುಭ ವರ್ತಮಾನವನ್ನ ಸಾರೋದಕ್ಕೆ. ಯಾವ ಶುಭ ವರ್ತಮಾನ? ಏಸು ಜನಿಸಿದ್ದಾರೆ, ಏಸು ಹುಟ್ಟಿದ್ದಾರೆ, ಏಸು ನಿನ್ನ ಪಾಪಗಳನ್ನು ಪರಿಹರಿಸ್ತಾರೆ, ಏಸು ಶಿಲುಬೆಯಲ್ಲಿ ಪ್ರಾಣ ಕೊಟ್ಟಿದ್ದಾರೆ. ಯಾತಕ್ಕಾಗಿ? ನಿನಗೋಸ್ಕರ, ನಿನ್ನ ಕಣ್ಣೀರಿಗೋಸ್ಕರ, ನಿನ್ನ ರೋಗಕ್ಕೋಸ್ಕರ. ಏಸು ಇನ್ನೂ ಬದುಕಿದ್ದಾರೆ, ಸತ್ತು ಹೋಗಿಲ್ಲ. ಏಸು ಸತ್ತು ಮೂರನೇ ದಿನದಲ್ಲಿ ನನಗೂ ನಿನಗೋಸ್ಕರ ತಂದೆಯ ಚಿತ್ತದ ಹಾಗೆ ಜೀವ ಸ್ವರೂಪನಾಗಿ ಜೀವ ಜೀವಂತನಾಗಿ ಇಳಿದು ಬಂದಿದ್ದಾನೆ. ಶುಭ ವರ್ತಮಾನ ನೀನು ಸಾರಬೇಕು. ಮೊನ್ನೆ ನಮ್ಮ ಶುಭ ವರ್ತಮಾನ ಸಾರಿದ್ದಕ್ಕೆ ಕೆಲವೊಮ್ಮೆ ರಗಳೆ ಮಾಡ್ತಾರೆ, ತೊಂದರೆ ಪಡಿಸ್ತಾರೆ, ಎಲ್ಲ ಮಾಡ್ತಾರೆ ಅಲ್ವಾ? ತೊಂದರೆ ಪಡಿಸದೇ ಇರುವ ಜಾಗ ಎಲ್ಲಿ? ನಮ್ಮನ್ನ ಅವಮಾನ ಪಡಿಸದೇ ಇರುವ ಜಾಗ ಎಲ್ಲಿ? ಒಂದು ಕೆಲಸಕ್ಕೆ ಹೋದ್ರೆ ಅಲ್ಲಿ ಕೂಡ ನಮ್ಮ ಚುಚ್ಚಿ ಕೊಡೋರು ಇರ್ತಾರೆ. ಆಮೇಲೆ ಒಂದು ಕೆಲಸ ಹಿಂಗೆ ಗೊತ್ತಿದೆ, ಒಂದು ಹೋಟೆಲ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಮ್ ಎನ್ ಸಿ ಕಂಪೆನಿಗಳಲ್ಲಿರ್ಬೋದು, ಶಾಲಾ ಸ್ಕೂಲು ಟೀಚರ್ಸ್ ಸ್ಟಾಪ್ಗಳಲ್ಲಿರ್ಬೋದು. ನೀನು ಒಳ್ಳೆ ರೀತಿಯಲ್ಲಿದ್ದರೆ ನಿನ್ನನ್ನು ನೋಡಿ ಎಷ್ಟೊತ್ತಿಗೆ ಕಾಲು ಎಳೆಯೋದಂತ ನೋಡ್ತಾ ಇರ್ತಾರೆ. ನೋಡ್ತಾರಾ ಇಲ್ವಾ? ನೋಡ್ತಾರಾ ಇಲ್ವಾ? ಬೇಡ, ಎಲ್ಲ ಹೋಗ್ಲಿ. ಒಂದು ಕ್ಯಾಶ್ಯೂ ನಟ್ ಫ್ಯಾಕ್ಟ್ರಿಗೆ ಹೋದರೆ ಅಲ್ಲಿ ಒಳ್ಳೆ ಕೆಲಸ ಮಾಡಿದರೆ ನಿನ್ನನ್ನು ನೋಡಿ ಯಾವಾಗ ಹೊರಗೆ ಹಾಕೋದು ನೋಡ್ತಾರೆ ಉಳಿದವರು. ಹಾಗಾದರೆ ನಿನಗೆ ಅವಮಾನ ಆಗದೇ ಇರುವ ಜಾಗ ಉಂಟಾ?
ನಿನ್ನನ್ನು ಹೀಯಾಳಿಸದೇ ಇರುವ ಜಾಗ ಉಂಟಾ? ಆಮೇನ್. ಎಲ್ಲಿ ಎಲ್ಲಿ ಹೋದ್ರನು ಎಲ್ಲ ಇದ್ದದ್ದೇ. ಹಾಗಾದ್ರೆ ಸುವಾರ್ತೆ ಸಾರ್ಲಿಕ್ಕೆ ಮಾತ್ರ ಯಾಕೆ ನಿನಗೆ ಭಯ? ಯೇಸು ನನ್ನ ಜೀವಿತದಲ್ಲಿ ಮಾಡಿರುವುದನ್ನ ಹೇಳೋದಕ್ಕೆ ನನಗೆ ಯಾಕೆ ಭಯ? ನನಗೆ ಮಾಡಿದ್ದಾರೆ ನಾನು ಹೇಳ್ತೀನಿ, ಮಾಡದೇ ಇರೋದು ಹೇಳಿದ್ನಾ? ಇಲ್ಲ ಅಲ್ವಾ? ದೇವರು ಯಾಕೆ ಹೇಳುತ್ತೆ, ನಿನ್ನನ್ನು ಅಭಿಷೇಕ ಮಾಡಿದ ಯಾಕೆ? ನಿನ್ನನ್ನು ಕರೆ ತಂದದ್ದು ಯಾಕೆ? ನಿನಗೆ ರೋಗವನ್ನ ಬಿಡುಗಡೆ ಮಾಡಿ ಕೂರಿಸಿದ ಯಾಕೆ? ಅನೇಕರಿಗೆ ನೋಡ್ರಿ ರೋಗ ಇದೆ ಅಂತ ಬರ್ತಾರೆ, ಬೆನ್ನೋವು, ಸೊಂಟ ನೋವು, ಕ್ಯಾನ್ಸರ್, ಪಿಡ್ಸು ಎಲ್ಲ ಬರ್ತಾರೆ, ಪ್ಯಾರಲೈಸ್ ಆದವರೆಲ್ಲ ಬರ್ತಾರೆ, ಸೌಖ್ಯ ಕೊಡ್ತಾರೆ, ಅಡ್ರೆಸ್ಸಿಗಿಲ್ಲ. ಯಾಕೆ ನಿನಗೆ ಸೌಖ್ಯ ಕೊಟ್ಟಿದ್ದು ದೇವರು? ಎಲ್ಲೂ ಕೊಡದೇ ಇರುವ ಬಿಡುಗಡೆ ನಿನಗೆ ಕರ್ತನ ಸನ್ನಿಧಾನದಲ್ಲಿ ಯಾಕೆ ಕೊಟ್ಟರು ಬಿಡುಗಡೆ? ಬಡವರಿಗೆ ನೀನು ಶುಭ ವರ್ತಮಾನವನ್ನ ಸಾರ್ಬೇಕು, ಸುವಾರ್ತೆ ಸಾರ್ಬೇಕು. ನಮ್ಮನ್ನ ಕರೆ ತಂದದ್ದು ದೇವರು. ಬೋನಸ್ ಎಲ್ಲ ಸಿಕ್ಕಿದೆ. ಅನೇಕರು ಇವತ್ತು ಏನಾಗಿದೆ ಅಂದ್ರೆ ಬೋನಸ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಇನ್ನೂ ಬೋನಸ್ ಕೇಳ್ತಾ ಇದ್ದಾರೆ ದೇವ್ರ ಹತ್ರ, ಇನ್ನೂ ಬೋನಸ್ ಕೇಳ್ತಾ ಇದ್ದಾರೆ. ಒನ್ ಫ್ಲೋರ್ ಮನೆ ಇದ್ದವ್ರು ಎರಡು ಫ್ಲೋರ್ ಕೇಳ್ತಾ ಇದ್ದಾರೆ. ಆಮೇನ್. ಫಸ್ಟ್ ಹೇಳಿದ್ರು ಮಗನ ವಿದ್ಯಾಭ್ಯಾಸ ಒಂದು ಆದ್ರೆ ಸಾಕು ಅಂತ ಹೇಳಿದ್ರು. ದೇವ್ರು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟರು. ವಿದ್ಯಾಭ್ಯಾಸ ಮುಗಿದ ತಕ್ಷಣ ಇವರ ಪ್ರಾರ್ಥನೆ ಪುನಃ ಚೇಂಜು. ದೇವ್ರೇ ಮಗನಿಗೊಂದು ಒಳ್ಳೆ ಕೆಲಸ ಕೊಡಿ. ಮಗನಿಗೆ ದೇವ್ರು ಒಳ್ಳೆ ಕೆಲಸ ಕೊಟ್ಟರು. ಪುನಃ ಇವ್ರ ಪ್ರಾರ್ಥನೆ ಇನ್ನೂ ದೊಡ್ಡದಾಯ್ತು. ದೇವ್ರೇ ಒಂದು ಒಳ್ಳೆ ನೆಂಟಸ್ತಿಗೆ, ದೇವರು ನಂಬಿದವರು ಒಳ್ಳೆ ನೆಂಟಸ್ತಿಕೆ ಬಂದು ನಾರ್ಮಲ್ ಹುಡುಗಿ ಬರಬಾರ್ದು, ಆತ್ಮಿಕದಲ್ಲಿ. ಇವ್ರ ಮಗ ಆತ್ಮಿಕದಲ್ಲಿಲ್ಲ, ಇವ್ರು ಬರುವ ಹುಡುಗಿ ಏನಾಗಿರ್ಬೇಕು? ಆತ್ಮಿಕದಲ್ಲಿರುವ ಹುಡುಗಿ ಮನೆಗೆ ಬರಬೇಕು ದೇವ್ರೇ ಅಂತೇಳಿ ಪ್ರಾರ್ಥನೆ. ಇವ್ರ ಪ್ರಾರ್ಥನೆ ದೇವ್ರು ಎಣಿಸ್ದ, ಇದು ಗುಂಡಿಯಲ್ಲಿ ಹಾಕಿ ನಾಲ್ಕು ಮುಷ್ಟಿ ಮಣ್ಣು ಹಾಕೋರ್ಗು ಈ ಪ್ರಾರ್ಥನೆ ಮುಗಿಯುವುದೇ ಇಲ್ಲ. ಆಮೇಲೆ ನನ್ನನ್ನು ನಿನ್ನನ್ನು ಕರ್ದಿರೋದು ಯಾಕೆ? ಬರೀ ಪ್ರಾರ್ಥನೆ ಇದನ್ನೇ ಮಾಡಿಕೊಂಡು ಸಮಾಧಿ ಸೇರಿ ಅಲ್ಲಿ ನಾಲ್ಕು ಜನ ತಗೊಂಡ್ ಬಂದು ಮಣ್ಣು ಹಾಕ್ಲಿಕ್ಕಲ್ಲ ನನ್ನನ್ನು ನಿನ್ನನ್ನು ಕರ್ದಿರೋದು. ಆಯುಷ್ ಕಾಲವೆಲ್ಲ ದೇವರು ಮಾಡಿದ ಉಪಕಾರಕ್ಕೆ ಪ್ರತಿಯಾಗಿ ಬಡವರಿಗೆ, ಕಷ್ಟದಲ್ಲಿರುವವರಿಗೆ, ಮನ ಮುರಿದವರಿಗೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವವರಿಗೆ, ಸಮಾಧಾನ ಇಲ್ಲದೆ ಇರುವವರಿಗೆ, ದಾರಿ ತಪ್ಪಿ ನಡೆಯುವವರಿಗೆ, ಪಾಪದಲ್ಲಿ ಜೀವಿಸುವವರಿಗೆ ಶುಭ ವರ್ತಮಾನ ನನ್ನ ಯೇಸು ಜೀವಿಸುತ್ತಿದ್ದಾನೆಂದು ಹೇಳೋದಕ್ಕಾಗಿ ನನ್ನನ್ನ ನಿನ್ನನ್ನ ದೇವರು ಕರೆದಿದ್ದಾರೆ. ನಂಬುವ ದೇವರ ಮಕ್ಕಳನ್ನು ಆಮೇನ್ ಹೇಳ್ರಿ. ಆಮೇನ್, ಆಮೇನ್, ಆಮೇನ್. ಕೆಲವ್ರ ಹತ್ರ ಹೋಗ್ರಿ, ಎಷ್ಟು ಸಮಾಧಾನ ಕೊಟ್ಟರು ದೇವರು, ಅವ್ರದ್ದು ಹಿಸ್ಟ್ರಿ ಮುಗಿಯುವುದಿಲ್ಲ. ಸ್ಟೋರಿ ಸ್ಟೋರಿ ಹೇಳ್ತಾನೆ ಇರೋದು. ಸ್ಟೋರಿ ಬಂದ್ ಮಾಡಿ ಈಗ ಹೇಳ್ರಿ, ದೇವ್ರೆ ನೀನೊಂದು ಸಮಾಧಾನ ಕೊಟ್ರಿ ಅಲ್ಲ, ನಾನು ನಿನ್ಗೆ ಏನು ಮಾಡಬೇಕು ಕೇಳಿದ್ರ ಒಂದಿನ ಆದರೂ ದೇವ್ರ ಹತ್ರ? ನಿಮ್ಮನ್ನ ಎಷ್ಟು ಸಲ ದೇವ್ರು ಬಿಡಿಸಿದ್ರಲ್ಲ, ಎಷ್ಟು ಸಲ ದೇವ್ರು ನಿಮ್ಮನ್ನ ಪಾಪದಿಂದ ಹೊರಗೆ ತಂದ್ರಲ್ಲ, ಎಷ್ಟು ಸಲ ದೇವ್ರು ನಿಮಗೆ ಮಾತಾಡಿ ಸಮಾಧಾನ ಕೊಟ್ರಲ್ಲ, ಎಷ್ಟು ಸಲ ದೇವ್ರ ಹೃದಯಕ್ಕೊಂದು ಸಂತೋಷ ಕೊಟ್ರಲ್ಲ. ನೀವು ಕೇಳ್ರಿ ನಿಮ್ಮ ಹೃದಯವನ್ನ, ದೇವ್ರಿಗೆ ಏನ್ ಮಾಡಿದ್ರಿ? ದೇವ್ರು ಏನ್ ಹೇಳ್ತಾನೆ?
ನಿನ್ನನ್ನು ಕರೆದಿರೋದು ಕರ್ತನ ಆತ್ಮವು ನಿನ್ನ ಮೇಲೂ ನನ್ನ ಮೇಲೂ ಇದೆ. ನಾವು ಸಾಮಾನ್ಯದವರಲ್ಲ, ಕರ್ತನ ಆತ್ಮ ನಮ್ಮ ಮೇಲೆ ಇದೆ. ಆದ್ರಿಂದ ದೇವರು ನಮ್ಮನ್ನು ಏನ್ ಮಾಡ್ತಾರೆ? ಅನೇಕರಿಗೆ ಶುಭ ವರ್ತಮಾನವನ್ನು ಸಾರೋದಕ್ಕಾಗಿ ನನ್ನನ್ನ ನಿನ್ನನ್ನ ದೇವರು ಅಭಿಷೇಕ ಮಾಡಿದ್ದಾನೆ. ಅಭಿಷೇಕ ಇರುವವರೊಂದು ಆಮೇನ್ ಹೇಳ್ರಿ, ಗಟ್ಟಿಯಾಗಿ ಹೇಳ್ರಿ, ಗಟ್ಟಿಯಾಗಿ ಹೇಳ್ರಿ, ಗಟ್ಟಿಯಾಗಿ ಹೇಳ್ರಿ. ಅಭಿಷೇಕ ಇರುವವರು ಮಾತ್ರ ಒಂದು ಆಮೇನ್ ಹೇಳ್ರಿ. ಆಮೇನ್. ಅಭಿಷೇಕಿಸಿದನು. ಮುಂದೆ
ಮನಮುರಿದವರನ್ನು
ಮನ ಮುರಿದವರನ್ನು ಯಾರು ವಾಸಿ ಮಾಡೋದು?
ಕಟ್ಟಿ ವಾಸಿ ಮಾಡುವುದಕ್ಕೂ,
ಏ ಅದೆಲ್ಲ ಯೇಸು ಸ್ವಾಮಿ ಕೆಲಸ. ಯೇಸು ಸ್ವಾಮಿ ಕೆಲಸ ಹೌದು, ಹೋಗಿ ಹೇಳೋದು ಯಾರ ಕೆಲಸ? ಮನ ಮುರಿದವರು. ನಿಮಗೆ ಮನ ಮುರಿದಿದ್ದೆ ಒಂದ್ಸಲ, ಯಾರೋ ಬಂದು ಹೇಳಿದ್ರು ತಾನೇ? ಕರ್ ಕರೆಕ್ಟಾಗಿ ಹೇಳ್ರಿ. ನೀವು ಮನ ಮುರಿದು ಹೋಗಿದ್ರಿ ಒಂದಿನ, ಒಂದಿನ ದಿಕ್ಕು ಕಾಣದೆ ಮನ ಮುರಿದು, ಏನು ಬಿಡುಗಡೆ ಇಲ್ಲದೆ, ಮನೆಯಲ್ಲಿ ಕಣ್ಣೀರು, ಆಹಾರ ಇಲ್ಲ, ಸಮಾಧಾನ ಇಲ್ಲ, ರೋಗ ಯಾವುದೋ ಒಂದು ನಿಮ್ಮ ಮನೆಯಲ್ಲಿ ಇದ್ದಿದೆ. ಯಾರು ಬಂದು ಹೇಳಿದ್ರು ನಿಮಗೆ? ಯಾರೋ ಒಬ್ರು ಬಂದು ಹೇಳಿದ್ರಲ್ವಾ? ಯಾರೋ ಒಬ್ರು ಹೇಳಿದ್ರು, ಇಂತಲ್ಲಿ ಯೇಸು ಸ್ವಾಮಿಯ ಪ್ರಾರ್ಥನೆ ನಡೀತದೆ, ಅಲ್ಲಿ ಹೋಗ್ರಿ ವಾಸಿ ಆಗತ್ತೆ ಅಂತ ಒಬ್ರು ಹೇಳಿದ್ರು ತಾನೆ. ಆಮೇನ್. ಏನಾದ್ರೂ ಕನಸು ಬಿತ್ತ? ಹೇಳಿದ್ರು ತಾನೆ ಒಬ್ಬ ವ್ಯಕ್ತಿ. ಆ ವ್ಯಕ್ತಿ ಅಭಿಷೇಕಿಸಿದವನು. ಇವತ್ತು ನೀವು ಅದನ್ನು ಕೇಳ್ಕೊಂಡು ಬಂದ್ಮೇಲೆ ನೀವು ಅಭಿಷೇಕ ಪಟ್ಟವರು. ಆಮೇನ್, ಆಮೇನ್. ಇವತ್ತು ನೀವು ಎಷ್ಟು ಜನರಿಗೆ ಶುಭ ವರ್ತಮಾನ ಸಾರಿದ್ರಿ? ವರ್ತಮಾನ ವಿಶ್ವಾಸಿಗಳೇ, ಶುಭ ವರ್ತಮಾನ ಯಾರು ಸಾರೋದು? ಅನ್ಯನು ಸಾರ್ಲಿಕ್ಕೆ ಆಗೋದಿಲ್ಲ. ಅನ್ಯನು ನಿನ್ನ ಕುರಿತಾಗಿ ನನ್ನ ದೇವರು ಏಸು ಇದ್ದಾನೆ ಅಂತ ಸಾರಕ್ಕಾಗಲ್ಲ. ನನಗೂ ನಿನಗೂ ದೇವರು ನನ್ನನ್ನು ನಿನ್ನನ್ನು ಕರೆದಿರೋ ಉದ್ದೇಶ, ಅಭಿಷೇಕ ಮಾಡಿರೋ ಉದ್ದೇಶ, ಮನ ಮುರಿದ ಕುಟುಂಬ ಎಲ್ಲಾದ್ರೂ ಕಂಡ್ರೆ ಒಂದು ಮಾತು ಹೇಳಿದ್ರೆ ಏನೂ ಆಗಲ್ಲ. ನೋಡ್ರಿ, ನಾವು ಹೋಗಿದ್ದೀವಿ, ದೇವರು ನಮಗೆ ಅದ್ಭುತವಾಗಿ ಮಾರ್ ನನ್ನ ದೇವರು ಇವತ್ತು ಜೀವಿಸ್ತಿದ್ದಾನೆ. ಒಂದು ಪ್ರಾರ್ಥನೆ ಮಾಡ್ರಿ, ನಿಮಗೂ ಸಂಭವಿಸಬಹುದು ಒಳ್ಳೇದು. ಆಮೇನ್. ಶುಭ ವರ್ತಮಾನ. ಮನ ಮುರಿದವರನ್ನ, ನಿಮ್ಮ ಬಳಿ ಎಷ್ಟು ಜನ ಫೋನಲ್ಲಿ ಮನ ಮುರಿದವರು ಮಾತಾಡಲ್ಲ ಹೇಳಿದ್ರ ನೀವು? ಮನ ಮುರಿದವರನ್ನ ಕಟ್ಟಿ ವಾಸಿ ಮಾಡುವುದಕ್ಕೂ.
ಸೆರೆಯವರಿಗೆ ಬಿಡುಗಡೆಯಾಗುವುದನ್ನು.
ಯಾವ ಸೆರೆ ಇಲ್ಲಿ? ಯಾವ ಸೆರೆ? ಅನೇಕರು ಇವತ್ತು ಬಂಧನದಲ್ಲಿದ್ದಾರೆ, ಅನೇಕರು ಇವತ್ತು ಸರಪಳಿಯಿಂದ ಕಟ್ಟಿ ಹಾಕಿದ್ದಾರೆ, ಹೊರಗೆ ಬರ್ಲಿಕ್ಕಾಗಲ್ಲ. ಹಣ ಸಂಪಾದನೆ ಅಂದು ದುಡಿತಾರೆ, ಒಂದು ರೂಪಾಯಿ ಇಲ್ಲ, ಬಂಧನ ಕಟ್ಟಿ ಹಾಕಿದ್ದು. ಮನೆಯಲ್ಲಿ ಮನೆ ಇದೆ, ಮಕ್ಕಳಿದ್ದಾರೆ, ಎಲ್ಲ ಇದೆ, ಸಮಾಧಾನ ಇಲ್ಲ. ಕಣ್ಣೀರು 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 ಕಟ್ಟಿ ಹಾಕಿದ್ದಾರೆ ಅವನು. ಯಾರು ಕಟ್ಟಿ ಹಾಕಿದ್ದು? ಈ ಲೋಕದ ಅಂಧಕಾರ ಶಕ್ತಿಗಳು. ಆಮೇನ್. ಅವರಿಗೆ ಏನ್ ಹೇಳ್ಬೇಕು ನಾವು? ಶುಭ ವರ್ತಮಾನ, ಇನ್ವಿಟೇಷನ್, ಶುಭ ವರ್ತಮಾನ. ಏನು? ನಮಗೊಬ್ಬ ದೇವರಿದ್ದಾನೆ. ಆಮೇನ್. ಆತ ನಿನ್ನಲ್ಲಿ ಏನು ಕೇಳೋದಿಲ್ಲ, ನಿನ್ನ ಹೃದಯವನ್ನ ಕೇಳ್ತಾನೆ. ಆಮೇನ್, ಆಮೇನ್. ಮನ ಮುರಿದವರನ್ನ ನಾವು ಹೋಗಿದಾಗ ಒಂದು ಮಾತು ಹೇಳಲಿಕ್ಕೆ ಏನಪ್ಪ?
ಸೆರೆಯಲ್ಲಿದ್ದಾರೆ ಇವತ್ತು. ಅನೇಕರಿಗೆ ಬಿಡುಗಡೆ ಇಲ್ಲ, ಅನೇಕರು ಕಣ್ಣೀರಲ್ಲಿದ್ದಾರೆ, ಅನೇಕರು ದುಃಖದಲ್ಲಿದ್ದಾರೆ, ಅನೇಕರು ಈ ಬೆಳಗಿನ ಈ ಈ ನಾವಿಲ್ಲಿ ಕೂತು ವಾಕ್ಯ ಕೇಳ್ತೀವಿ, ಮಳೆಯಲ್ಲಿ ಬಂದು ಬೆಚ್ಚಗೆ ವಾಕ್ಯ ಕೇಳಿ ಆರಾಧನೆ ಮಾಡ್ತೀವಿ. ಅನೇಕರು ರೈಲ್ವೆ ಸ್ಟೇಷನಲ್ಲಿ ಕೂತಿದ್ದಾರೆ ಇವತ್ತು, ಅನೇಕರು ಬಸ್ ಸ್ಟ್ಯಾಂಡ್ಗಳಲ್ಲಿ ಕೂತಿದ್ದಾರೆ. ಆಮೇನ್. ಅನೇಕರು ಟೆಂಟ್ಗಳಲ್ಲಿ ಟೆಂಟ್ ಹಾಕೊಂಡು ವಾಸ ಮಾಡ್ತಾರೆ. ಕಾರಣ ವರ್ತಮಾನ ಸಿಗದೆ ಇರ್ಬೋದು, ಶುಭ ವರ್ತಮಾನ ಸಿಗದೇ ಇರಬಹುದು. ಆಮೇನ್, ಹಾಲೆಲೂಯ್ಯ. ಮನ ಮುರಿದವರಿಗೆ ನಿಮ್ಮ ವರ್ತಮಾನವನ್ನು ತಿಳಿಸಿರಿ, ಕಟ್ಟಲ್ಪಟ್ಟವರಿಗೆ ನಿಮ್ಮ ವರ್ತಮಾನವನ್ನು ತಿಳಿಸಿರಿ, ರೋಗದಲ್ಲಿರುವವರಿಗೆ ವರ್ತಮಾನವನ್ನು ತಿಳಿಸಿರಿ. ಆಮೇನ್. ನೆನೆಸಿ, ನಿಮಗೂ ಒಂದಿನ ರೋಗ ಬಿಡುಗಡೆ ಮಾಡಿ ಕೂತಿದ್ದಿಲ್ಲಿ, ನಿಮಗೂ ಒಂದಿನ ಸೌಖ್ಯ ಕೊಟ್ಟು ಕಳಿಸಿದ್ದು ದೇವರು, ನಿಮಗೂ ಒಂದಿನ ಸಮಾಧಾನ ಇಲ್ಲದಿರುವಾಗ ಸಮಾಧಾನ ಕೊಟ್ಟು ಇಲ್ಲಿ ಕೂರಿಸಿದ್ದಾರೆ. ಹಾಗಾದ್ರೆ ನಿಮ್ಮನ್ನ ಯಾಕೆ ಅಭಿಷೇಕ ಮಾಡಿದ್ದಾರೆ ದೇವರು? ಬಡವರಿಗೆ ಶುಭ ವರ್ತಮಾನವನ್ನ ಸಾರುವುದಕ್ಕಾಗಿ, ಮನ ಮುರಿದವರನ್ನ ಕಟ್ಟಿ ವಾಸಿ ಮಾಡುವುದಕ್ಕಾಗಿ, ಸೆರೆಯಲ್ಲಿ ಬಂಧನದಲ್ಲಿ ದುಃಖದಲ್ಲಿ ಮುಳುಗಿ ಹೋದವರಿಗೆ ಒಂದು ಬಿಡುಗಡೆ ಮಾಡೋದಕ್ಕಾಗಿ ನಿಮ್ಮನ್ನ ದೇವರು ಅಭಿಷೇಕ ಮಾಡಿದ್ದಾನೆ. ನಂತರ ಬಂದಿಗಳಿಗೆ ಕದ ತೆರೆಯೋದು. ಆಮೇನ್. ಇದು ಜೈಲನ್ನ ಸೂಚಿಸುತ್ತೆ. ಜೈಲಲ್ಲಿ ಏನಾಗಿರ್ತಾರೆ? ಕೈದಿಗಳು ಬಂಧಿಸಲ್ಪಡ್ತಾರೆ. ಆಮೇನ್. ಅವರಿಗೊಂದು ಬಾಗಿಲು ತೆರೆದ್ರೆ ಎಷ್ಟು ಖುಷಿಯಾಗುತ್ತೆ. ಆಮೇನ್. ನೀವು ನೋಡಬೇಕು, ಜೈಲಲ್ಲಿ ಅವರು ಪ್ರತಿದಿನ ಆಸೆಯಲ್ಲಿರ್ತಾರೆ, ನಮ್ಮನ್ನು ಯಾರಾದರೂ ಕರ್ಕೊಂಡು ಹೋಗ್ತಾರೆ, ನಮಗೆ ಬೇಲಾಗತ್ತೆ ಅಂತ. ಆಮೇನ್. ಪಾಪ ನಿರೀಕ್ಷೆ ಕಳಕೊಂಡವರಿಗೆ ಎಲ್ಲಿಯಾದರೂ ಬಂದು ನಿಮ್ಮ ಬಿಡುಗಡೆ ಆಗಿದೆ ಅಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ದೇವರು ನಮ್ಮನ್ನು ಬಿಡಿಸಿದ್ದಾರೆ ಆ ಬಂದಿಯಿಂದ, ಆ ಒಂದು ಬಂಧನದಿಂದ ಕರ್ತನು ಇವತ್ತು ನಮ್ಮನ್ನ ಬಿಡಿಸ್ತಾನೆ. ಯೆಶಾಯ ಹತ್ತು ಇಪ್ಪತ್ತೇಳು, ಆ ದಿನದಲ್ಲಿ ಅವರು ಹೊರಿಸಿದ ಹೊರೆಯು ನಿಮ್ಮ ಬೆನ್ನಿನಿಂದಲೂ
ಹೊರಿಸಿದ ಹೊರೆಯು ನಿಮ್ಮ ಬೆನ್ನಿನಿಂದಲೂ ಹೂಡಿದ ನೊಗವು ಕತ್ತಿನಿಂದಲೂ
ಕೂಡಿದ ನೊಗವು ನಿಮ್ಮ ಕತ್ತಿನಿಂದಲೂ ತೊಲಗುವವು.
ತೊಲಗುವವು.
ಆಮೇನ್.
ನೀವು ಪುಷ್ಟರಾದ ಕಾರಣ
ನೀವು ಈಗ ಸುವಾರ್ತೆ ಸಾರಿ ಆತ್ಮ ಸಂಪಾದನೆ ಮಾಡಿ ಸಭೆಗೆ ಹೋಗಿ ಬರ್ತಾ ಇದ್ದು ಪುಷ್ಟರಾಗಿದ್ದೀರಿ. ಮೊದಲಿನಲ್ಲ, ಯಾವ ತಗೊಂಡು ಪುಷ್ಟರಾಗಿದ್ದಾರೆ? ವಾಕ್ಯ ಕೇಳಿ, ವಾಕ್ಯ ಕೇಳಿ, ವಾಕ್ಯ ಕೇಳಿ, ಸಾಕ್ಷಿ ಕೇಳಿ, ಆಲಯ ಒಂದು ಮಿಸ್ ಮಾಡದೆ, ಒಂದು ವಾರ ಮಿಸ್ ಮಾಡದೆ ಓಡಿ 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 ಬಂದು ಪುಷ್ಟರಾಗಿದ್ದಾರೆ. ಆಮೇನ್, ಆಮೇನ್, ಹಾಲೆಲೂಯಾ, ಆಮೇನ್. ಹೋದ್ರಿ, ಮುಂದೆ ಹೋದ್ರಿ.
ನೀವು ಪುಷ್ಟರಾದ ಕಾರಣ
ನೀವು ಪುಷ್ಟರಾದ ಕಾರಣ
ನೊಗವು ಮುರಿದು ಹೋಗುವುದು.
ಆ ಯಾವಾಗ ನೊಗ ಮುರಿತದೆ ಗೊತ್ತಾ? ನೀವು ಸ್ವಲ್ಪ ಪುಷ್ಟರಾಗಬೇಕು ವಾಕ್ಯದಲ್ಲಿ. ಮನೆಯಲ್ಲಿ ಕೂತ್ರೆ ಬೈಬಲ್ ಓದಬೇಕು. ನೀವು ಯಾವ್ದ್ರಲ್ಲಿ ಪುಷ್ಟರಾಗಬೇಕು? ವಾಕ್ಯದಲ್ಲಿ ಪುಷ್ಟರಾಗಿ ನೋಡ್ರಿ, ನಿಮ್ಮನ್ನು ಒಂದು ವ್ಯಕ್ತಿ ಮುಟ್ಟಕ್ಕಾಗಲ್ಲ. ವಾಕ್ಯ ಓದಿ ನೀವು ಪುಷ್ಟರಾಗ್ರಿ, ಒಂದು ರೋಗ ನಿಮ್ಮ ಹತ್ರ ಬರಕ್ಕಾಗಲ್ಲ. ವಾಕ್ಯ ಓದಿ ನೀವು ಪುಷ್ಟರಾಗ್ರಿ, ಯಾರು ನಿಮ್ಮನ್ನ ಎದುರಿಸ್ಲಿಕ್ಕಾಗಲ್ಲ. ಆಮೇನ್.
ನಾವು ನೋಡಬೇಕು ದೇವ್ರು ಏನು ಹೇಳ ನೋಡ್ರಿ, ಅದು ದೇವರ ಬಾಯಿಂದ ಹೊರಟ ಮಾತು. ಅದು ಏನು ಹೇಳುತ್ತೆ ಸ್ವಲ್ಪ ಗಮನ ಕೊಡಬೇಕು ನಾವು. ವಾಕ್ಯ ಯಾರ ಮನೆಯಲ್ಲಿ ವಾಕ್ಯ ಜಾಸ್ತಿ ಓದ್ತಾರೋ ಆ ಮನೆಯಲ್ಲಿರುವ ಎಲ್ಲ ನೊಗ ಮುರಿದು ಹೋಗುತ್ತೆ. ಆ ಮನೆಯಲ್ಲಿರುವಂಥ ಎಲ್ಲ ಕುತಂತ್ರಗಳು, ಎಲ್ಲ ಮಂತ್ರಶಕ್ತಿಗಳು, ಎಲ್ಲ ಶಾಪಗಳು, ಎಲ್ಲ ಯಾವುದಿದೆಯೋ ಎಲ್ಲ ದೇವರು ಆ ವಾಕ್ಯ ಓದುವಾಗಲೇ, ಆ ವಾಕ್ಯದ ಬೆಳಕು ಮನೆಯ ಒಳಗಡೆ ಬರುವಾಗಲೇ ಅವೆಲ್ಲ ನೊಗ ಮುರಿಯಲ್ಪಡುತ್ತೆ. ನೀವು ಪುಷ್ಟರಾದ ಕಾರಣ ನೊಗವು ಮುರಿದು ಹೋಗೋದು. ಆಮೇನ್, ಹಾಲೆಲೂಯ್ಯ. ಇವತ್ತು ಕೇವಲ ಇವತ್ತು ಇವತ್ತು ದೇವ್ರ ಮಕ್ಕಳು ಏನು ಮಾಡೋದು ಗೊತ್ತಾ? ಸಂಡೇ ಒಂದು ಹೋದರೆ ದೊಡ್ಡ ಕಾರ್ಯ. ಅಯ್ಯೋ ಅದು ಹೇಳಕ್ಕೆ ಆಗಲ್ಲ. ಸಂಡೇ ಏ ನಾ ಸಂಡೇ ಹೋಗಿದ್ದೆ. ಎಲ್ಲಿಗೆ ಎಲ್ಲಿಗೆ ಹೋಗಿದ್ದು? ಸಂಡೇ ಹೋಗಿದ್ದೆ ನಾನು, ಸಂಡೇ. ಹ್ಞೂ ವಾಕ್ಯ ಯಾರು ಓದೋದು? ದೇವ್ರು ಏನಕ್ಕೆ ನಿಮ್ಮ ಕೈಯಲ್ಲಿ ದೇವರ ವಾಕ್ಯವನ್ನು ಕೊಟ್ಟಿದ್ದಾರೆ? ಅದು ಕತ್ತಿ. ಕತ್ತಿ ಮನೆಯಲ್ಲಿ ಕತ್ತಿಯೇ ಇಲ್ಲ ನಿಮ್ಮದು, ಕತ್ತಿ ಓಪನೇ ಮಾಡೋದಿಲ್ಲ. ಒಂದು ಕವರಿಗೆ ಹಾಕಿ ಕಟ್ಟಿ ಇಟ್ಟಿದ್ದೀರಿ ಶೋಕೇಶಲ್ಲಿ ಕತ್ತಿನ. ಆಮೇನ್, ಆಮೇನ್. ಶತ್ರು ಬಂದಿದ್ದಾನೆ, ಶತ್ರು ಬಂದು ನಿನ್ನನ್ನು ಹಿಂಗೆ ದೂಡ್ತಾ ಇರುವಾಗ ಕತ್ತಿ ತೆಗಿತೀನ? ಏನು ಮಾಡೋದು ನೀನು? ಏನು ಮಾಡ್ಬೇಕು? ಶತ್ರು ಬಂದಾಗ ಏನು ಮಾಡಬೇಕು? ಕತ್ತಿ ಇಟ್ಕೋಬೇಕಲ್ವಾ? ಕತ್ತಿ ನಾ ಚೆನ್ನಾಗಿ ಕಟ್ಟಿ ಶೋಕೇಶಲ್ಲಿ ಇಟ್ಟರೆ ಶತ್ರುಗೆ ಆರಾಮಾಯ್ತು. ಆಮೇನ್. ಕತ್ತಿಯೇ ಇಲ್ಲ ಇವ್ರ ಮನೆಯಲ್ಲಿ, ಶೋಕೇಶಲ್ಲಿದೆ ಕತ್ತಿ. ಆಮೇನ್. ಪ್ರತಿದಿನ ಪ್ರತಿ ಕ್ಷಣ ಸಮಯ ಸಿಕ್ಕಾಗ, ಸಮಯ ಸಿಕ್ಲಿಲ್ಲ ಅಂದ್ರೆ ಸಮಯ ಮಾಡಿಕೊಂಡು ಓದಿದಾಗಲೇ ನೀನು ಪುಷ್ಟನಾಗೋದು. ಆಮೇನ್. ನೀನು ಪುಷ್ಟನಾಗೋದು. ಏನೋ ಬೂಸ್ಟೋ, ದೇಹಕ್ಕೆ ಬೇಕಾದಂಥ ಆರೋಗ್ಯದಾಯಕವಾದಂತಹ ಯಾವುದೋ ತಿಂದು ಪುಷ್ಟರಾಗೋದಲ್ಲ. ಯಾವಾತನು ವಾಕ್ಯವನ್ನು ಓದಿ ಅದರಂತೆ ಕೈಗೊಂಡು ವಾಕ್ಯದ ಬೆಳಕು ನಿನ್ನ ಮನೆಯಲ್ಲಿ, ನಿನ್ನಲ್ಲಿ, ನಿನ್ನ ಪರ್ಸನಲ್ ಜೀವಿತದಲ್ಲಿ ಬರುತ್ತೋ ಆಗ ನಿನ್ನ ಜೀವಿತ ಪುಷ್ಟರಾಗುತ್ತೆ. ಯಾವಾಗ ನೀನು ಪುಷ್ಟನಾಗ್ತೀಯೋ ಆಗ ಹೆಗಲ ಮೇಲೆ ಇದ್ದಂಥ ನೊಗ ಅದರಷ್ಟಕ್ಕೆ ಅದು ಮುರಿತದೆ. ಯಾರು ಮುರಿಯುವ ಅವಶ್ಯಕತೆ ಇಲ್ಲ. ಆಮೇನ್. ಮುರಿಬೇಕು ಅದು. ಮನೆಯಲ್ಲಿ ಎಲ್ಲ ಮುರಿಬೇಕಂದ್ರೆ ಬೈಬಲ್ ರೀಡ್ ಮಾಡಲೇಬೇಕು ನಿನ್ನ ಮನೆಯಲ್ಲಿ. ಆಮೇನ್. ನಿನ್ನ ನೊಗ ಮುರಿದು ಹೋಗ್ಬೇಕಂದ್ರೆ ನಿನ್ನ ಶರೀರ ವಾಕ್ಯದಲ್ಲಿ ಪುಷ್ಟವಾಗಬೇಕು. ಸೈತಾನನ್ನು ಭಯ ಪಡೋದು ಒಂದಕ್ಕೆ ವಾಕ್ಯ. ಆಮೇನ್. ಒಂದಕ್ಕೆ ಅವನು ಭಯ ಪಡೋದು ಯಾವುದು? ವಾಕ್ಯ. ಆಮೇನ್. ಬಂದು ಹೇಳ್ತಾನೆ, ತುಂಬ ಮಳೆ, ಈ ವಾರ ಬೇಡ, ಬರುವಾರ ಹೋಗು ಅಂತ ಹೇಳ್ತಾನೆ ದುಷ್ಟನ್ ಬಂದು. ಈ ವಾರ ಸಭೆಗೆ ಹೋಗೋದು ಬೇಡ, ಭಾನುವಾರ ಜೋರು ಮಳೆ, ಮಳೆಯಾಗ್ಲಿ ಗಾಳಿಯಾಗ್ಲಿ ಭೂಮಿ ಬಿಡ್ದು ಬೀಳಲಿ, ನಾನು ಆರಾಧನೆಗೆ ಹೋಗ್ತೀನಿ ಅಂತ ಬಾ, ಒಂದು ಕಟ್ಟಲ್ಲಿ ಮುರಿದು ಹೋಗುತ್ತೆ. ಆಮೇನ್. ಏನೇ ಆಗ್ಲಿ ಆರಾಧನೆ ಮಿಸ್ ಮಾಡಲ್ಲ ಅಂತ ನೀನು ಒಂದು ಸ್ಟೆಪ್ ಹಾಕಿ ಬರುವಾಗಲೇ ಆ ಜ್ವರ ಹೇಳ್ದೆ ಕೇಳದೆ ಓಡಿ ಹೋಗುತ್ತೆ. ಆಮೇನ್. ಹಾಲೆಲೂಯ್ಯ, ಹಾಲೆಲೂಯ್ಯ. ಹಾಗಾದರೆ ನೀನು ಸುವಾರ್ತೆ ಸಾರದಕ್ಕೆ ನೀವು ನಿನ್ನನ್ನು ಕರೆದಾಗ ಸುವಾರ್ತೆ ಸಾರಿ ನನ್ನ ಸಹಾಯಕನು ಎಂದು ನೀನು ಹೇಳಿಕೊಳ್ಳುವಾಗಲೇ ನಿನ್ನ ಮೇಲಿನ ನೊಗ ಮುರಿದು ಹೋಗುತ್ತೆ.
ನಿನ್ನ ಬೆನ್ನಿನ ಮೇಲೆ ಹೇರಿದಂತಹ ದುಷ್ಟನ ಎಲ್ಲ ಕೈ ಕೆಲಸಗಳು ಅದು ನಾಶವಾಗಿ ಹೋಗುತ್ತೆ. ಆಮೇನ್. ಸುಮ್ಮನೆ ನಮಗೆ ಆಶೀರ್ವಾದ ಬರೋದಲ್ಲ, ಸುಮ್ಮನೆ ಆರೋಗ್ಯ ಬರೋದಲ್ಲ. ನಾವು ದೇವರನ್ನ ಅಷ್ಟು ಪ್ರೀತಿಯಿಂದ ನಾವು ನೋಡಬೇಕು, ದೇವರಿಗೆ ಅಷ್ಟು ವಿಧೇಯರಾಗಬೇಕು. ದೇವರ ವಾಕ್ಯಗಳನ್ನು ಓದಿದಾಗಲೇ ಈ ಕಾರ್ಯ ನಡೆಯುವಂಥದ್ದು. ಆಮೇನ್. ನಾವು ಹೇಳ್ತೀವಿ ಸುವಾರ್ತೆ ಸಾರಿದ್ರೆ ಏನು ನಮಗೆ ಪ್ರಾಫಿಟ್ಟು? ಪ್ರಾಫಿಟ್ ಯಾರೋ ಐವತ್ತು ಸಾವಿರ ಕೊಡೋದಲ್ಲ. ಈ ಪ್ರಾಫಿಟ್ ನಮ್ಮ ಕುಟುಂಬದ ಮೇಲೆ, ನಮ್ಮ ಜೀವಿತದ ಮೇಲೆ, ನಮ್ಮ ಕೆಲಸದ ಮೇಲೆ ಹೇರಿರುವ ನೊಗಗಳು, ಆ ಏನೋ ನೊಗ ಬೆನ್ನಿನಿಂದ ಹೂಡಿದಂತಹ ಆ ನೊಗ, ಆ ಹೊರೆ ಎನ್ನೋದು ದೇವರ ಆತ್ಮನು ಅದನ್ನು ಕಿತ್ತು ಬಿಸಾಡ್ತಾನೆ. ಆಮೇನ್, ಆಮೇನ್. ನೋಡ್ರಿ, ನೀನೊಂದು ಬಂಧನದಲ್ಲಿರುವ ವ್ಯಕ್ತಿಗೆ ದೇವ್ರ ಬಗ್ಗೆ ಹೇಳಿ ಬಂಧನ ಬಿಡಿಸಿದ್ರೆ ನಿನ್ನ ಬಂಧನ ಮುರಿಯಲ್ವಾ? ಆಲೋಚನೆ ಮಾಡು. ಆಮೇನ್, ಹಾಲೆಲೂಯ್ಯ. ಒಂದು ಒಂದು ಏನೋ ಕುಗ್ಗಿ ಹೋದ, ಮನ ಮುರಿದಂತಹ ಒಬ್ಬ ವ್ಯಕ್ತಿಗೆ ನೀನು ಶುಭ ವರ್ತಮಾನ, ಯೇಸು ಜೀವಿಸಿದ್ದಾರೆ ಅಂತ ನೀನು ಹೇಳುವಾಗ ನಿನ್ನ ಮೇಲೆ ಇರುವಂಥ ಮುರಿದಂಥ ಒಡೆದಂಥ ಜೀವಿತ ಅದು ದೇವರು ಬಿಟ್ಟು ಹೋಗುವ ಹಾಗೆ ಮಾಡ್ತಾನೆ. ಇಷ್ಟೇ ಇರೋದು ಯೇಸು ಸ್ವಾಮಿ ಹತ್ರ, ಏನಿಲ್ಲ. ನಾವು ಬೇರೆಯವರನ್ನ ಕುರಿತು ಒಂದು ಕ್ಷಣ ಯೋಚನೆ ಮಾಡ್ಬೇಕು, ನನ್ನ ಹಾಗೆ ಕಷ್ಟದಲ್ಲಿದ್ದಾರೆ. ಆಮೇನ್, ಹಾಲೆಲೂಯ್ಯ, ಹಾಲೆಲೂಯ್ಯ, ಹಾಲೆಲೂಯ್ಯ. ಅಪೋಸ್ತಲರ ಕೃತ್ಯ ಹನ್ನೊಂದನೇ ಅಧ್ಯಾಯದ ಹದಿನಾರನೇ ವಾಕ್ಯ.
ಆಗ ಯೋಹಾನನಂತೂ ನೀರಿನ ದೀಕ್ಷಾಸ್ನಾನ ಮಾಡಿಸಿದನು, ನಿಮಗಾದರೋ ಪವಿತ್ರಾತ್ಮದಲ್ಲಿ ಸ್ನಾನವಾಗುವುದು ಎಂದು ಯೇಸುಸ್ವಾಮಿ ಹೇಳಿದ ಮಾತು ನನ್ನ ನೆನಪಿಗೆ ಬಂತು.
ಹಾ ಹ್ಮ್ ಹ್ಮ್ ಆ ಈಗ ನನ್ನ ನೆನಪಿಗೂ ಅದೇ ಬರ್ತಾ ಇದೆ. ಏನು, ದೇವರು ನಿಮ್ಮನ್ನ ಬೆಂಕಿಯಿಂದ ಅಭಿಷೇಕ ಮಾಡ್ತಾರೆ. ಆಮೇನ್. ಆ ಬೆಂಕಿಯ ಅಭಿಷೇಕಕ್ಕಾಗಿ ನಾವು ಬಹಳ ಪ್ರಯಾಸ ಪಡಬೇಕೇನು ಪ್ರಯಾಸ ಪಡೋದಂದ್ರೆ ಏನೋ ಶಾಲೆಲ್ಲ ಸುತ್ತಿ ತಲೆ ಸುತ್ಕೊಂಡು ಕೆಲಸ ಮಾಡೋದಲ್ಲ. ನಾವು ಸತ್ಯವೇದವನ್ನು ಓದಿ ದೇವರ ಹತ್ರ ಪ್ರತಿದಿನ ಕೇಳಬೇಕು, ಸ್ವಾಮಿ ಇಂತಹ ನೊಗಗಳು ಅಂತ ಹೇಳಿ ಆ ಅಭಿಷೇಕವನ್ನು ನಾವು ದೇವರ ಹತ್ರ ಕೇಳಬೇಕು. ಆಮೇನ್. ಎರಡು ನೆನ್ಪಿಟ್ಕೊಳ್ರಿ, ನೀವು ಎಷ್ಟು ಮನೆಯಲ್ಲಿ ಬೈಬಲ್ ಓದ್ತೀರೋ ದೊಡ್ಡ ದೊಡ್ಡ ಕಾರ್ಯಗಳು ನಿಮ್ಮ ಮನೆಯಲ್ಲಿ ಮಾತ್ರ ಅಲ್ಲ, ನಿಮ್ಮ ಪಟ್ಟಣದಲ್ಲಿ ನಡೀತದೆ, ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ನಡೀತದೆ. ನೋಡ್ರಿ, ಇವತ್ತಿಂದ ಅಭ್ಯಾಸ ಮಾಡ್ರಿ, ಎಷ್ಟು ಅಧ್ಯಾಯ ಡೈಲಿ ಓದಲೇಬೇಕು ಅನ್ನೋದಕ್ಕೆ ನೀವು ಪ್ರಯತ್ನ ಮಾಡ್ರಿ, ಓದಿ ನೋಡ್ರಿ. ನಿಮ್ಮ ಮನೆಯಲ್ಲಿ ದೊಡ್ಡ ಕಾರ್ಯ ಬಿಡ್ರಿ, ಅದು ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಅಭಿಷೇಕ ತಾನಾಗಿ ಬರೋದಿಲ್ಲ. ನಾವು ದೇವರಿಗೆ ಒಪ್ಪಿಸಿಕೊಟ್ಟು ದೇವರ ವಾಕ್ಯವನ್ನು ಓದಿದಾಗ ಅಭಿಷೇಕ ನಮ್ಮ ಮೇಲೆ ಬರುವಂಥದ್ದಾಗಿದೆ. ಆಮೇನ್, ಹಾಲೆಲೂಯ್ಯ. ಜ್ಞಾನೋಕ್ತಿ ಎಂಟು ಹದಿನೇಳು, ಜ್ಞಾನೋಕ್ತಿ ಎಂಟು ಹದಿನೇಳು.
ನನ್ನನ್ನು ಪ್ರೀತಿಸುವವರನ್ನು ನಾನು ಪ್ರೀತಿಸುತ್ತೇನೆ, ಆತುರದಿಂದ ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು.
ಹಾ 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 ನನ್ನನ್ನು ಪ್ರೀತಿಸುವವರನ್ನ ನಾನು ಪ್ರೀತಿಸ್ತೇನೆ. ನಾವು ಮನ್ ಪ್ರೀತಿಸ್ಬೇಕು. ಆ ಭಾನುವಾರ ಮಾತ್ರ ಪ್ರೀತಿ ಮಾಡಬಾರ್ದು. ವಾರಕ್ಕೊಮ್ಮೆ ಪ್ರೀತಿ ಮಾಡೋದಾ ದೇವರನ್ನ?
ಕರೆಕ್ಟಾಗಿ ಹೇಳ್ರಿ. ನೀವು ಪ್ರೀತಿ ಮಾಡ್ತೀರಿಯಪ್ಪ, ವಾರಕ್ಕೆ ಒಂದೇ ಫೋನ್ ಮಾಡ್ತೀರಾ? ಪ್ರೀತಿ ಮಾಡಿದವ್ರು ಎಷ್ಟು ಜನ ಇರ್ತಾರೆ ಅಲ್ವಾ? ಗಂಡ ಹೆಂಡತಿನ ಪ್ರೀತಿ ಮಾಡ್ತಾರೆ, ತಾಯಿ ಮಕ್ಕಳನ್ನ ಪ್ರೀತಿ ಮಾಡ್ತಾರೆ. ಅದಕ್ಕೆ ಮನುಷ್ಯರ ಮೇಲೆ ತೋರಿಸುವ ಪ್ರೀತಿಗಿಂತ ಹೆಚ್ಚಾಗಿ ಕರ್ತನ ಮೇಲೆ ಪ್ರೀತಿ ತೋರಿಸ್ರಿ, ದೊಡ್ಡ ಕಾರ್ಯ ನಡೀತದೆ. ಮನುಷ್ಯರು ಎಲ್ಲ ಒಂದು ಕಾಲದವರಿಗೆ, ಒಂದು ಕಾಲಘಟ್ಟದವರಿಗೆ ಮಾತ್ರ. ಆಮೇಲೆ ಐವತ್ತು ಅರವತ್ತು ಎಪ್ಪತ್ತಾಗುವಾಗ ಎಂಥ ದೊಡ್ಡ ಕಾರ್ಯ ಮಾಡ್ರು ಅವನೊಂದು ಬದಿ ಕೂರಿಸಿ ಅವನ ಮಗ ಮುಂದೆ ಬರ್ತಾನೆ. ಎಸ್, ಆಮೇನ್. ನನ್ನ ಅಪ್ಪ ಇಷ್ಟು ಮಾಡಿರಂತ ಕರ್ಕೊಂಡು ಸಹ ತಿರ್ಗಲ್ಲ. ಅವ್ನು ಸ್ವಲ್ಪ ಏನೋ ಜೀವಕ್ಕೆ ಆಗಲ್ಲ ಅಂದರೆ ಒಂದು ಸೈಡ್ ಕೂರಿಸಿ ಇವರೇ ಎಲ್ಲ ಕಾರ್ಯ ಮಾಡ್ತಾರೆ. ಅದಕ್ಕೆ ಹೇಳೋದು, ಮನುಷ್ಯ ತೋರಿಸುವ ಪ್ರೀತಿ ಒಂದು ಲೆವೆಲ್ ಅವರಿಗೆ, ದೇವ್ರು ತೋರಿಸುವ ಪ್ರೀತಿ ನಮ್ಮ ಜೀವಮಾನ ಕಾಲವೆಲ್ಲ ಆದಮೇಲೂ ಪರಲೋಕದಲ್ಲೂ ಪ್ರೀತಿ ಇದೆ. ಆಮೇನ್. ಇದಕ್ಕೆ ಹೇಳೋದು ಬೋನಸ್ ಪ್ಲಸ್ ಬೋನಸ್. ಆಮೇನ್. ಮನುಷ್ಯರು ಒಂದು ಕಾಲಘಟ್ಟ. ಇನ್ನು ನೋಡ್ರಿ, ಹೆಣ್ಮಕ್ಳು ಹೇಳ್ತಾರೆ, ಆ ನಾನು ಚಂದ ಇದ್ದೆ, ಹಂಗಿದ್ದೆ, ಹಿಂಗಿದ್ದೆ, ಏನೆಲ್ಲ ಪ್ಯಾಷನ್ ಮಾಡ್ತಾರೆ. ಒಂದು ಐವತ್ತೋ ನಲ್ವತ್ತೋ ಆಗಲಿ, ಪ್ಯಾಷನೆಲ್ಲ ಎಲ್ಲಿ ಹೋಗುತ್ತೆ? ಏನೂ ಇರಲ್ಲ. ಆಮೇಲೆ ಆಮೇಲೆ ನೋಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಲ್ವಾ? ಅದೆಲ್ಲ ಒಂದು ಹಂತದವರೆಗೆ, ಹಣವೋ ಯಾವುದೋ ಒಂದು ಹಂತದವರೆಗೆ ಇರುತ್ತೆ. ಆದರೆ ರಿಯಲ್ ಆಗಿರೋದೇ ಯೇಸುವಿನ ಪ್ರೀತಿ. ಆಮೇನ್. ಅದು ರಿಯಲ್ ಆಗಿ ಲೈಫ್ ಲಾಂಗ್ ಅಲ್ಲದೆ ಲೈಫ್ ಎಂಡ್ ಆದ ಮೇಲೂ ಸಿಗುವಂಥ ಪ್ರೀತಿ ಅಂದರೆ ಅದು ಯೇಸುವಿನ ಪ್ರೀತಿ ಮಾತ್ರ. ಆ ಪ್ರೀತಿಗೆ ಇವತ್ತು ಯಾರು ಹುಚ್ಚರಾಗೋದಿಲ್ಲ. ದೇವರನ್ನ ಪ್ರೀತಿಸಿದ್ರೆ ದೇವರು ಎಲ್ಲ ಕಾಲದಲ್ಲೂ ಕೂಡ ನಮ್ಮನ್ನ ಆಶೀರ್ವಾದ ಮಾಡ್ತಾರೆ. ತೊಂಬತ್ತೊಂದನೇ ಕೀರ್ತನೆ ಹದಿನಾಲ್ಕನೇ ವಾಕ್ಯ.
ಅವನು ನನ್ನಲ್ಲಿ ಆಸಕ್ತನಾಗಿರುವುದರಿಂದ
ಏನಾಗಿರ್ಬೇಕು ನೀನು? ಆಸಕ್ತ ಅಂದ್ರೆ ಏನು? ಇಂಟ್ರೆಸ್ಟ್ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಆಸಕ್ತಿ, ಇಂಗ್ಲೀಷಲ್ಲಿ ಇಂಟ್ರೆಸ್ಟ್. ಯಾವುದ್ರ ಮೇಲೆ ಇಂಟ್ರೆಸ್ಟ್ ನಮಗೀಗ? ಮೊಬೈಲ್ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ನೋಡ್ರಿ. ಹೆಂಡತಿಗಿಂತ ಹೆಚ್ಚು ಮೊಬೈಲು, ಗಂಡನಿಗಿಂತ ಹೆಚ್ಚು ಮೊಬೈಲ್ ಇಂಟ್ರೆಸ್ಟು, ಕುಟುಂಬಸ್ಥರಿಗಿಂತ ಹೆಚ್ಚಾಗಿ ಇಂಟ್ರೆಸ್ಟು ಮೊಬೈಲು. ಆಮೇಲೆ ಈಗ ಮೊಬೈಲ್ ಯಾರನ್ನೂ ನೋಡೋದಿಲ್ಲ. ಮೊಬೈಲ್ ಒಂದಿದ್ರೆ ಯಾರನ್ನೂ ನೋಡೋದಿಲ್ಲ. ಅವು ಮೊಬೈಲ್ ಹಾಕೊಂಡ್ರು ಕೂತ್ಕೊಂಡ್ರು, ಕೊನೆ ಕೊನೆಗೆ ಬಾಯಿ ಮೂಕಾಗತ್ತೆ ಇನ್ನು. ಆಮೇಲೆ ಮಾತಾಡದೆ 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 ಆಮೇಲೆ ವಾಕ್ಯ ಹೇಳುತ್ತೆ, ನೀನು ಮೊಬೈಲಲ್ಲಿ ಆಸಕ್ತನಲ್ಲ, ನನ್ನಲ್ಲಿ ಆಸಕ್ತನಾಗಿರುವುದರಿಂದ
ಅವನನ್ನು ರಕ್ಷಿಸುವೆನು.
ಉದ್ಧರಿಸುವೆನೋ, ರಕ್ಷಿಸುವೆನೋ, ಸಮೃದ್ಧಿಪಡಿಸುವೆನೋ. ಆಮೇನ್. ಈಗಿನ ಜನರಿಗೆಲ್ಲ ಪುಕ್ಸಟ್ಟೆ ಬರಬೇಕು.
ಆಮೆನ್.
ನಾ ಭಾನುವಾರ ಹೋಗಿದ್ದೆ ಅಲ್ಲ, ಬರಲಿ ಎಲ್ಲ ಬರಲಿ ಎಲ್ಲ ಬರಲಿ. ಭಾನುವಾರದ ಹೋದ ತಕ್ಷಣ ಬರೋದಿಲ್ಲ, ನೀನು ಆಸಕ್ತನಾಗಿರ್ಬೇಕು. ಆಮೇನ್, ಹಾಲೆಲೂಯ್ಯ.
ಹಾಲೆಲೂಯಾ.
ಮೀನು ಮಾರ್ಕೆಟಿಗೆ ಹೋದಾಗ ಮೀನು ಬರೋದಿಲ್ಲ, ತಕೋಬೇಕು ದುಡ್ಡು ಕೊಟ್ಟು. ಏನು ಮಾಡಬೇಕು? ನೀನು ಚಂದ ಪ್ಯಾಂಟ್ ಶರ್ಟ್ ಹಾಕೊಂಡು ಹೋದ್ರೆ ನೀನು ಚಂದ ನೋಡಿ ಯಾರೂ ಮೀನು ಕೊಡಲ್ಲ, ದುಡ್ಡು ಕೊಡ್ಬೇಕು. ಆಮೇನ್, ತಗೊಳ್ಬೇಕು. ಸಭೆಗೆ ಬರೋದು ಇಂಪಾರ್ಟೆಂಟ್ ಅಲ್ಲ, ನೀವು ಬೆಲೆ ತೆತ್ತು ತಗೊಳ್ಬೇಕೇನೋ ಆಸಕ್ತಿ. ಆಮೇನ್, ಆಮೇನ್, ಆಮೇನ್. ಹಾಡಲ್ಲಿ ಹೇಳ್ತಾರೆ, ಮುಂಜಾನೆ ಮುಂಜಾನೆ ವೇಳೆ ಅಪ್ಪ ನಿನ್ ಪಾದ ಆಸಕ್ತಿಯಿಂದ ಬರುವೆ.
ಎಷ್ಟು ಚಂದ ಇದೆಯಲ್ಲ ಹಾಡು. ಏನ್ ಹೇಳ್ತಾ ಇದೆ ಗೊತ್ತಾಯ್ತಾ? ಮುಂಜಾನೆ ಯಾರೋ ಬೈತಾರಂತ ಎದ್ಕೊಂಡು ಬಂದ್ರೆ ಅವ್ರು ಆರಾಧನೆ ಮಾಡೋದಿಲ್ಲ. ಮುಂಜಾನೆ ಯೋ ಇವ್ರದ್ದೊಂದು ಕಿರಿಕಿರಿ ಯಾವಾಗಲೂ ಅಂತ ಹೇಳಿದ್ರೆ ಆರಾಧನೆ ಮಾಡೋಕ್ಕಾಗಲ್ಲ. ಮುಂಜಾನೆ ಕಣ್ಣು ಮುಚ್ಚಿದ್ರು, ಆ ಎಚ್ಚರ ಆದ ತಕ್ಷಣ ಅಯ್ಯೋ ಟೈಮ್ ಆಯಿತು ಆರಾಧನೆಗೆ ಅಂತ ಹೇಳಿ ಎದ್ದೋ ಬಿದ್ದೋ ಓಡ್ಕೊಂಡು ಅಲ್ಲಿ ಬಿದ್ದೋ ಓಡಿ ಬರ್ತೀವಿ ನೋಡ್ರಿ. ಅದಕ್ಕೆ ಹೇಳೋದು, ಮುಂಜಾನೆ ವೇಳೆ ಅಪ್ಪ ನಿನ್ ಪಾದ ಆಸಕ್ತಿಯಿಂದ ಬರುವೆ. ಅದು ಕೇಳುವಾಗಲೇ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಆಮೇಲೆ ನೀವು ಆಸಕ್ತರಾಗಿದ್ದಾಗ ಕರ್ತನು ಯಾರ ಹತ್ರ ನಿಮ್ಮ ವಿಷಯ ಹೇಳ್ಕೊಳ್ಳುವ ಅವಶ್ಯಕತೆನೇ ಇಲ್ಲ. ಕಾರಣ, ನೀವೆಷ್ಟು ಇಂಟ್ರೆಸ್ಟಲ್ಲಿ ದೇವ್ರ ಹತ್ರ ಬರ್ತೀರೋ ಅದೊಂದು ಬಾಲ್ ಹೊಡೆದ ಹಾಗೆ ಯಾವ ವೇಗದಲ್ಲಿ ನೀವು ನಿಧಾನ ಹೊಡೆದ್ರೆ ನಿಧಾನ ಹಿಂದಕ್ಕೆ ಬರುತ್ತೆ, ವೇಗವಾಗಿ ಹೊಡೆದ್ರೆ ಅದು ವೇಗವಾಗಿ ಹಿಂದಕ್ಕೆ ಬರುತ್ತೆ. ಅದೇ ರೀತಿ ಕರ್ತನ ಪ್ರೀತಿ ಅನ್ನೋದು ನೀವು ಎಷ್ಟು ವೇಗವಾಗಿ ದೇವರನ್ನ ನೀವು ಆತುಕೊಳ್ತೀರೋ ಅಷ್ಟು ನಿಮ್ಮ ಅವಸ್ಥೆಗಳು ಬದಲಾಗ್ತಾ ಹೋಗುತ್ತೆ. ಒಂದು ಕಾಲಕ್ಕೂ ನನ್ನ ಕರ್ತನು ಇಲ್ಲ ನೋ ಅಂತ ಹೇಳಲ್ಲ. ಆಮೇನ್, ಹಾಲೆಲೂಯ್ಯ. ನನ್ನ ನಾಮವನ್ನ ಅರಿತವನಾಗಿರುವುದರಿಂದ ಅವನನ್ನ ಉದ್ಧರಿಸುವೆನು. ಆಮೇನ್. ಉದ್ಧಾರವು ಮೂಡಣಿಂದಾಗಲಿ ಪಡುವಣದಿಂದಾಗಲಿ ಅಲ್ಲ. ಉದ್ಧಾರವು ಯಾವುದೋ ದೊಡ್ಡ ವ್ಯಕ್ತಿ ನಾನು ಉದ್ಧಾರ ಮಾಡ್ತಾನಂತ ನೆನ್ಸ್ಕೊಳ್ಬೇಡ್ರಿ. ಯಾವ ವ್ಯಕ್ತಿಯೂ ಮಾಡಲ್ಲ, ಸ್ವಂತದವರೇ ಮಾಡಲ್ಲ, ಇನ್ನು ಬೇರೆ ವ್ಯಕ್ತಿಯಲ್ಲಿಂದ ಮಾಡ್ತಾರೆ. ಆಮೇನ್. ನೆನ್ಪಿಟ್ಕೊಳ್ರಿ, ಸ್ವಂತದವರೇ ನಮ್ಮನ್ನ ನೋಡಿ ಹೊಟ್ಟೆ ಕಿಚ್ಚು ಮತ್ಸರ ಪಡ್ತಾರೆ ಹೊರತು ನಮಗೆ ಸಹಾಯ ಮಾಡಲ್ಲ. ಅದರಲ್ಲಿ ಇನ್ಯಾರೋ ಎಲ್ಲಿಂದ ಬಂದು ನಿಮ್ಗೇನೂ ಮಾಡಲ್ಲ. ಒಂದು ತಿಳ್ಕೊಳ್ರಿ, ಕರ್ತನನ್ನ ಅರಿತವರಾಗಿರುವ ಕಾರಣ ಕರ್ತನು ನಿಮ್ಮನ್ನ ಉದ್ಧರಿಸುವನು. ಓ ಹಾಲೆಲೂಯ್ಯ, ಹಾಲೆಲೂಯ್ಯ. ತಟ್ಟನೆ ಎದ್ದು ನಿಂತು ಅಲ್ಪ ಸಮಯ ನಾವು ಪ್ರಾರ್ಥನೆಗಾಗಿ ಹೋಗೋಣ. ಅಲ್ಪ ಸಮಯ ನಾವು ಪ್ರಾರ್ಥನೆಗಾಗಿ ಹೋಗೋಣ. ಯಾರಿಗೆಲ್ಲ ಹೌದು, ನಾನಿವತ್ತು ಕೇಳಲ್ಪಟ್ಟ ವಾಕ್ಯದ ಪ್ರಕಾರ ಕರ್ತನನ್ನು ನಾನು ಇನ್ನೂ ಹೆಚ್ಚಾಗಿ ಶುಭ ವರ್ತಮಾನವನ್ನು ಸಾರಬೇಕು, ಇನ್ನು ಹೆಚ್ಚಾಗಿ ಕರ್ತನಲ್ಲಿ ನಾನು ಆಸಕ್ತಿ ಉಳ್ಳವನು ಉಳ್ಳವಳು ಆಗಬೇಕು ಎನ್ನುವವರು, thank you Lord, thank you Lord, thank you Lord.
ಮುಂಜಾನೆ ವೇಳೆಗಾಗಿ ನಾವು ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಹೌದು ಸ್ವಾಮಿ, ನಿನ್ನ ವಾಕ್ಯದಲ್ಲಿ ಹೇಳುವ ಪ್ರಕಾರ ಸ್ವಾಮಿ ಕರ್ತನೇ, ಓ ನೀವು ಲೋಕದ ಎಲ್ಲ ಕಡೆಗೆ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ, ನಂಬಿ ದೀಕ್ಷಾಸ್ನಾನ ಮಾಡುವನು ರಕ್ಷಣೆ ಹೊಂದುವನು, ನಂಬದೇ ಇರುವನು ಕರ್ತನೆ ದಂಡನೆಗೆ ಗುರಿಯಾಗುವನನ್ನು ವಾಕ್ಯ ಹೇಳುವ ಪ್ರಕಾರ ಸ್ವಾಮಿ, ನೀವು ಕೊಟ್ಟಿರುವಂಥ ಒಂದು ಕರ್ತಂದರೆ ಆ ಅಭಿಷೇಕ, ಆ ಸುವಾರ್ತೆ ಅಭಿಷೇಕಕ್ಕಾಗಿ ಸ್ತೋತ್ರ ಮಾಡ್ತಿದ್ದಾರೆ.